ಆರ್ಸಿಬಿ ವಿಜಯೋತ್ಸವದ ವೇಳೆ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಸಿ ಜಗದೀಶ್ ನೇತೃತ್ವದಲ್ಲಿ ಕೇಸ್ ತನಿಖೆ ಚುರುಕುಗೊಂಡಿದೆ. ಈ ವಾರ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸುವ ಸಾಧ್ಯತೆ ಕೂಡ ಇದೆ. ಆರ್ಸಿಬಿ ವಿಜಯೋತ್ಸವದ ವೇಳೆ ನಡೆದಂತಹ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಸಿ ಜಗದೀಶ್ ನೇತೃತ್ವದಲ್ಲಿ ಕೇಸ್ ತನಿಖೆ ಚುರುಕುಗೊಂಡಿರುವಂಥದ್ದು. ಈ ವಾರ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಎಫ್ಎಸ್ಎಲ್ ತಂಡದಿಂದ ಮಾಹಿತಿಯನ್ನ ಕೂಡ ಪಡೆದಿದ್ದಾರೆ ಡಿಸಿ ಜಗದೀಶ್. ಮರಣೋತ್ತರ ಪರೀಕ್ಷೆ ಮಾಡಿದ ತಂಡದಿಂದ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಈಗಾಗಲೇ ಬಹುತೇಕ ಪೊಲೀಸರಿಂದ ಹೇಳಿಕೆಯನ್ನ ಕೂಡ ದಾಖಲು ಮಾಡಲಾಗಿದೆ. ಜಿಲ್ಲಾಧಿಕಾರಿ ಜಗದೀಶ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ತನಿಖೆ ಇದು. ಆಸ್ಪತ್ರೆಗೆ ದಾಖಲಿಸುವಾಗ ಮೃತರ ಪರಿಸ್ಥಿತಿ ಹೇಗಿತ್ತು, ಆಸ್ಪತ್ರೆಗೆ ಯಾರು ಯಾವ ವಾಹನದಲ್ಲಿ ಕರೆದುಕೊಂಡು ಬಂದ್ರು, ಹೀಗೆ ಹಲವು ಪ್ರಶ್ನೆಗಳನ್ನ ಮುಂದಿಟ್ಟು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈ ವಾರದಲ್ಲಿ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಇನ್ನು ಆರ್ ಸಿ ಬಿ ವಿಜಯೋತ್ಸವದ ವೇಳೆ ನಡೆದಂತಹ ಅವಘಡ ಇದು. ಹನ್ನೊಂದು ಮಂದಿ ಆರ್ ಸಿ ಬಿ ಅಭಿಮಾನಿಗಳು ಮೃತಪಟ್ಟಿದ್ರು. ಈ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡಿಸಿ ಜಗದೀಶ್ ನೇತೃತ್ವದಲ್ಲಿ ಕೇಸ್ ತನಿಖೆ ಚುರುಕುಗೊಂಡಿದೆ. ಎಸ್, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಎಸ್ ಭವ್ಯ, ಈ ಒಂದು ದುರಂತ ಪ್ರಕರಣ ಆರ್ ಸಿ ಬಿ ವಿಜಯೋತ್ಸವದ ವೇಳೆ ನಡೆದಂತಹ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಕೇಸ್ ತನಿಖೆ ಚುರುಕುಗೊಂಡಿರುವಂಥದ್ದು, ಡಿ ಸಿ ಜಗದೀಶ್ ನೇತೃತ್ವದಲ್ಲಿ ಈ ಒಂದು ತನಿಖೆ ಆಗ್ತಾ ಇರುವಂಥದ್ದು. ಇನ್ನೇನು ಈ ವಾರ ತನಿಖಾ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ಏನೇನೆಲ್ಲ ಮಾಹಿತಿಯನ್ನ ಪಡೀತಾ ಇದ್ದಾರೆ, ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಈ ಕುರಿತಂತೆ?
ಎಸ್ ಸಿಂಚನ, ಚಿನ್ನಸ್ವಾಮಿ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಹನ್ನೊಂದು ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ. ಸೊ ಸಾವನ್ನಪ್ಪಿರದಂತಹ ಮರಣೋತ್ತರ ಪರೀಕ್ಷೆ ನಡೆಸಿದಂತಹ ವೈದ್ಯರನ್ನ ಇವತ್ತು ವಿಚಾರಣೆಗೆ ಕಳಿಸಿರುವಂತದ್ದು. ಎಫ್ ಎಸ್ ಎಲ್ ತಂಡ ಆಗಿರ್ಬೋದು, ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯರಾಗಿರ್ಬೋದು, ಅಂದ್ರೆ ಮರಣೋತ್ತರ ಪರೀಕ್ಷೆಯನ್ನ ಮಾಡಿರುವಂತದ್ದು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ. ಸೊ ಮರಣೋತ್ತರ ಪರೀಕ್ಷೆ ನಡೆಸಿದಂತಹ ವೈದ್ಯರನ್ನ ಈಗಾಗಲೇ ಡಿ ಸಿ ಜಗದೀಶ್ ನೇತೃತ್ವದಲ್ಲಿ ವಿಚಾರಣೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಘಟನೆ ನಡೆದಾಗ ಆಸ್ಪತ್ರೆಗೆ ಯಾರು ಆ ಡೆತ್ ಆದವ್ರನ್ನ ಕರ್ಕೊಂಡ್ ಬಂದ್ರು, ಹಾಗೇನೆ ಅವತ್ತು ಅವರ ಪರಿಸ್ಥಿತಿ ಯಾವ ರೀತಿ ಇತ್ತು, ಅಂದ್ರೆ ಉಸಿರುಗಟ್ಟಿ ಅವರು ಸಾವನ್ನಪ್ಪಿದ್ರು ಅಥವಾ ಯಾವ ರೀತಿಯಲ್ಲಿ ಅವರು ಸಾವನ್ನಪ್ಪಿದ್ರು. ಯಾಕಂದ್ರೆ ಎಫ್ ಎಸ್ ಎಲ್ ತಂಡ ಹಾಗೇನೆ ಮರಣೋತ್ತರ ಪರೀಕ್ಷೆ ನಡೆಸಿದಂತಹ ವೈದ್ಯರಿಗೆ ಮಾಹಿತಿ ಇರುತ್ತೆ. ಸೊ ಅವರಿಂದ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಅಷ್ಟು ಮಾತ್ರವಲ್ಲದೆ ಹನ್ನೊಂದು ಜನ ಏನು ಈಗಾಗ್ಲೇ ಸಾವನ್ನಪ್ಪಿದ್ದಾರೆ, ಅವರ ಕುಟುಂಬಸ್ಥರ ಹೇಳಿಕೆಯನ್ನು ಈಗಾಗ್ಲೇ ದಾಖಲು ಮಾಡಿರುವಂತದ್ದು. ಸೊ ಅವರ ಕುಟುಂಬಸ್ಥರ ಹೇಳಿಕೆ ಹಾಗೇನೆ ವೈದ್ಯರ ತಂಡದ ಹೇಳಿಕೆ ಎರಡನ್ನೂ ಕೂಡ ತಾಳೆ ಮಾಡಿ ರಿಪೋರ್ಟ್ ಅನ್ನ ಈಗಾಗ್ಲೇ ನಮೂದು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ವಾರ ಅಂದ್ರೆ ಹದಿನೈದು ದಿವಸಗಳ ಕಾಲ ಸರ್ಕಾರದ ಜೊತೆ ಒಂದು ಗಡುವನ್ನ ಕೂಡ ತೆಗೆದುಕೊಂಡಿರುವಂತದ್ದು. ಸೊ ಹೀಗಾಗಿ ಈ ವಾರದೊಳಗಡೆ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಸೊ ಕೊನೆಯದಾಗಿ ಈಗ ಎಫ್ ಎಸ್ ಎಲ್ ತಂಡದ ವಿಚಾರಣೆ ಕೂಡ ಚುರುಕುಗೊಂಡಿದೆ. ಅಷ್ಟು ಮಾತ್ರವಲ್ಲದೆ ಆ ಏನು ಮೃತಪಟ್ಟಿದ್ದಾರೆ ಅವರನ್ನ ಕರ್ಕೊಂಡು ಬಂದಿದಂತಹ ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಕೆಲವರು ಆಟೋದಲ್ಲಿ ಕರ್ಕೊಂಡು ಹೋಗಿದ್ದಾರೆ, ಅವರನ್ನ ಕೂಡ ಇವತ್ತು ವಿಚಾರಣೆಗೆ ಒಳಪಡಿಸಿರುವಂತದ್ದು. ಒಟ್ಟಾರೆ ಹೇಳ್ಬೇಕಾದ್ರೆ ಮ್ಯಾಜಿಸ್ಟ್ರೇಟ್ ತನಿಖೆ ಬಹಳಷ್ಟು ಚುರುಕಿನಿಂದ ಸಾಗ್ತಾ ಇದೆ. ಸೊ ಈಗಾಗ್ಲೇ ಎಲ್ಲಾ ರೀತಿಯಾದಂತಹ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ ನಂತರ ಹೈಕೋರ್ಟ್ ವಿಭಾಗೀಯ ಪೀಠ ಏನು ಸ್ವಯಂ ಪ್ರೇರಿತ ಪಿ ಎಲ್ ಅನ್ನ ದಾಖಲಿಸಿಕೊಂಡಿದೆ. ಸರ್ಕಾರದ ಎಜಿ ಅವರು ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಸಬ್ಮಿಟ್ ಮಾಡ್ತಾರೆ. ಸಿಂಚನ.
ಎಸ್, ಇನ್ನು ಭವ್ಯ, ಮಾಜಿ ಕಮಿಷನರ್ ದಯಾನಂದ್ ಅವರು ಪ್ರತಿ ಬಾರಿಯೂ ಕೂಡ ಗೈರಾಗಿದ್ರು. ಸೊ ಅವರ ತನಿಖೆ ಬಗ್ಗೆ ಏನಾದರೂ ಅಪ್ಡೇಟ್ ಸಿಕ್ಕಿದ್ಯಾ ಹೇಗೆ ಅಂತ?
ಅಂದ್ರೆ ಇಲ್ಲಿವರೆಗೆ ಸುಮಾರು ಐವತ್ತಕ್ಕೂ ಹೆಚ್ಚು ಪೊಲೀಸರನ್ನ ವಿಚಾರಣೆ ಮಾಡಿದ್ದಾರೆ. ಅಂದ್ರೆ ಸಸ್ಪೆಂಡ್ ಆದ ಇನ್ಸ್ಪೆಕ್ಟರ್ ಆಗಿರ್ಬೋದು, ಡಿಸಿಪಿ ಆಗಿರ್ಬೋದು. ಆದ್ರೆ ಇಲ್ಲಿವರೆಗೆ ಸಸ್ಪೆಂಡ್ ಆದಂತಹ ಮಾಜಿ ಕಮಿಷನರ್ ದಯಾನಂದ್ ಅವರು ವಿಚಾರಣೆಗೆ ಹಾಜರಾಗಿಲ್ಲ ಅನ್ನೋ ಮಾಹಿತಿ ಇರುವಂತದ್ದು. ಸೊ ಹೀಗಾಗಿ ಅವರನ್ನ ಯಾವಾಗ ವಿಚಾರಣೆಗೊಳಪಡಿಸ್ತಾರೆ ಅನ್ನೋ ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಇಲ್ಲ. ಒಂದವರ ಆ ಮನೆಗೆ ತೆರಳಿ ವಿಚಾರಣೆ ನಡೆಸುವ ಸಾಧ್ಯತೆ ಇರುತ್ತೆ, ಆದ್ರೆ ಅದು ಮ್ಯಾಜಿಸ್ಟ್ರೇಟ್ ಅಲ್ಲಿ ಸಾಧ್ಯ ಇಲ್ಲ. ಸೊ ಅವರು ಸ್ವತಃ ಬಂದು ವಿಚಾರಣೆಗೆ ಹಾಜರಾಗಬೇಕಾಗುತ್ತೆ. ಯಾಕಂದ್ರೆ ಈಗಾಗ್ಲೇ ಕೆ ಎಸ್ ಸಿ ಖಜಾಂಚಿ ಮತ್ತು ಸೆಕ್ರೆಟರಿ ಆಗಿರ್ಬೋದು, ಕೆ ಎಸ್ ಸಿ ಅಧಿಕಾರಿಗಳಾಗಿರ್ಬೋದು, ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಧಿಕಾರಿಗಳಾಗಿರ್ಬೋದು, ಹಾಗೇನೆ ಬಂಧನಕ್ಕೊಳಪಟ್ಟಂತಹ ಸುನಿಲ್ ಮ್ಯಾಥ್ಯೂ ಆಗಿರ್ಬೋದು, ಸುಮಂತ್ ಆಗಿರ್ಬೋದು, ಕಿರಣ್ ಇವರನ್ನ ಈಗಾಗ್ಲೇ ಮ್ಯಾಜಿಸ್ಟ್ರೇಟ್ ತನಿಖೆ ಮಾಡಿರುವಂತದ್ದು. ಆದ್ರೆ ಅವತ್ತು ಘಟನೆ ನಡೆದಾಗ ಆ ಮಾಜಿ ಕಮಿಷನರ್ ಆಗಿರುವಂತಹ ದಯಾನಂದ್ ಅವರು ಸ್ಥಳದಲ್ಲೇ ಇದ್ರು. ಅಷ್ಟು ಮಾತ್ರವಲ್ಲದೆ ಜನರನ್ನ ಚದುರಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ರು. ಆದ್ರೆ ಈಗಾಗ್ಲೇ ಅವರಿಗೆ ಎರಡು ಬಾರಿ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಡಲಾಗಿತ್ತು. ಆದ್ರೆ ನಮ್ಗೆ ಬಂದ ಮಾಹಿತಿ ಪ್ರಕಾರ ಇಲ್ಲಿವರೆಗೆ ಅವರು ವಿಚಾರಣೆಯನ್ನ ಎದುರಿಸಿಲ್ಲ. ಸೊ ಈ ವಾರ ಅವರು ಹಾಜರಾಗ್ತಾರ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಇರುವಂತದ್ದು, ಅಥವಾ ಅವರು ಫೋನ್ ಮೂಲಕ ಅಂತಾರೆ. ಯಾಕಂದ್ರೆ ಈಗಾಗ್ಲೇ ಅವರ ಸಸ್ಪೆಂಡ್ ಅನ್ನ ಪ್ರಶ್ನಿಸಿ ಅವ್ರು ಈಗಾಗ್ಲೇ ಕೆಇಟಿ ಮೊರೆ ಹೋಗಿರುವಂತದ್ದು. ಸೊ ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತಾರ ಅನ್ನೋ ಕುತೂಹಲ ಇಲ್ಲಿ ಇರುವಂತದ್ದು. ಸಿಂಚನ.
Thank you ಭವ್ಯ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.